ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸೌಂದರ್ಯ ಲಹರಿಯ 5ನೆಯ ಶ್ಲೋಕ. ಹರಿಸ್ತ್ವಾಮಾರಾಧ್ಯ ಪ್ರಣತ ಜನ ಸೌಭಾಗ್ಯ ಜನನೀಂ ಪುರಾನಾರೀ ಭೂತ್ವಾ ಪುರರಿಪುಮಪಿ ಕ್ಷೋಭಮನಯತ್ ಸ್ಮರೋಪಿ ತ್ವಾಂ ನತ್ವಾ ರತಿನಯನಲೇಹ್ಯೇನ ವಪುಷ ಮುನೀನಾಂ ಅಪ್ಯಂತಃ ಪ್ರಭವತಿ ಹಿ ಮೋಹಾಯ ಮಹತಾಂ. ಹೇ ತ್ರಿಪುರ ಸುಂದರಿಯೇ, ನಿನ್ನನ್ನು ನಮಸ್ಕರಿಸಿದ ಜನರಿಗೆ ಸೌಭಾಗ್ಯವನ್ನು ಪ್ರದಾನ ಮಾಡುವವಳೇ, ನಿನ್ನನ್ನು ಆರಾಧಿಸಿದ ಶ್ರೀಹರಿಯು ಮೂರೂ ಲೋಕಗಳು ಮರುಳಾಗುವಂತಹ ಸುಂದರವಾದ ಮೋಹಿನಿ ರೂಪನಾಗಿ ನಿಂತ, ಆ ಮೋಹಿನಿಯ ರೂಪವನ್ನು ಕಂಡಂಥ ತ್ರಿಪುರಾರಿಯಾದ ಪರಮೇಶ್ವರನಿಗೂ ಮನೋವಿಕಾರವಾಗಿ ಮೋಹವಶನಾಗುವಂತೆ ಮಾಡಿದ ಮನ್ಮಥನೂ ಕೂಡ ನಿನ್ನನ್ನು ಆರಾಧಿಸಿದ ಮಾತ್ರದಿಂದಲೇ ರತೀದೇವಿಯ ನೋಟವನ್ನು ಸೂರೆಗೊಳ್ಳುವಂಥ ದಿವ್ಯ ಸ್ವರೂಪಧಾರಿಯಾಗಿ ನಿಂತ ಮಹಾತ್ಮರಾದ ಮುನಿಗಳಿಗೂ ಮೋಹವನ್ನು ಉಂಟು ಮಾಡಲು ಸಮರ್ಥನಾದ. ಹೀಗೆ ಜಗನ್ಮಾತೆಯ ಅನುಗ್ರಹದಿಂದ ಹರಿಯು ಶಿವನನ್ನ ಮೋಹಗೊಳಿಸಿದ. ಹಾಗೆಯೇ ಕಾಮನು ಯೋಗಿಗಳಿಗೂ ಸಮಸ್ತ ಜೀವರಾಶಿಗಳಿಗೂ ಮೋಹವನ್ನು ಗೊಳಿಸ್ತಾ ಇದ್ದಾನೆ. ಒಟ್ಟಾರೆ ಅಮ್ಮನ ಆರಾಧನೆಯ ಫಲವಾಗಿ ಇವರು ಜಗತ್ತನ್ನ ಮೋಹಗೊಳಿಸುವ ಶಕ್ತರಾದರು ಅಂತ. ಇವರೇ ಜಗತ್ತನ್ನ ಮೋಹಗೊಳಿಸುವಂಥ ಸೌಂದರ್ಯವನ್ನು ಪಡೆದರು ಅಂದರೆ ಇವರಿಗೆ ಸೌಂದರ್ಯವನ್ನು ಕೊಟ್ಟಳಲ್ಲ ಆ ತ್ರಿಪುರ ಸುಂದರಿ, ಅವಳು ಇನ್ನೆಷ್ಟು ಚೆನ್ನಾಗಿದ್ದಾಳೆ, ಇನ್ನೆಷ್ಟು ಸುಂದರಳಾಗಿದ್ದಾಳೆ ಅಂದರೆ ವರ್ಣನಾತೀತ. ಅವಳು ಸೌಂದರ್ಯದ ಗಣಿ. ಅದಕ್ಕೆ ಲಲಿತಾ ಸಹಸ್ರನಾಮದಲ್ಲಿ ಹೇಳ್ತಾರೆ, ಅವಳು ಮಹಾಲಾವಣ್ಯ ಶೇವದಿಹಿ ಅಂತ. ಇನ್ನು ಈ ಶ್ಲೋಕದ ಮೊದಲನೆಯ ಸಾಲಿನಲ್ಲಿ ಹರಿಸ್ತ್ವಾಮಾರಾಧ್ಯ ಪ್ರಣತ ಜನ ಸೌಭಾಗ್ಯ ಜನನೀಂ ಅಂತ ಆರಂಭ ಮಾಡಿದ್ದಾರೆ. ಆತ್ಮೀಯರೇ, ಈ ಸಾಲಿನಲ್ಲಿ ಒಂದು ರಹಸ್ಯವಾದ ಬೀಜಾಕ್ಷರವಿದೆ, ಅದನ್ನು ನಾನು ಕೊನೆಯಲ್ಲಿ ಹೇಳ್ತೇನೆ. ಪ್ರಣತ ಜನ ಸೌಭಾಗ್ಯ ಜನನೀಂ, ಅಮ್ಮನನ್ನ ಯಾರು ತ್ರಿಕರಣ ಶುದ್ಧರಾಗಿ ವಂದಿಸುತ್ತಾರೋ ಅವರಿಗೆ ಅವರು ಬಯಸಿದ ಸೌಭಾಗ್ಯವನ್ನು ಕೊಡುತ್ತಾಳೆ ಅಂತ. ಇಂತಹ ಸೌಭಾಗ್ಯಪ್ರದಳಾದಂಥ ನಿನ್ನ ಉಪಾಸನೆಯನ್ನ ಯಾರು ಮಾಡಿದರು ಅಂತಂದ್ರೆ ಹರಿಸ್ತ್ವಾಂ ಆರಾಧ್ಯ, ಮೊದಲು ಹರಿಯೇ ನಿನ್ನನ್ನು ಆರಾಧನೆ ಮಾಡಿ ಒಂದು ವಿಶೇಷವಾದ ಶಕ್ತಿಯನ್ನು ಪಡೆದ. ನಮ್ಮ ಯಾವ ಶಕ್ತಿಯನ್ನು ಪಡೆದ? ಪುರಾನಾರಿ ಭೂತ್ವಾ, ಅಮ್ಮನನ್ನ ಆರಾಧಿಸಿದಂಥ ಮಹಾವಿಷ್ಣುವು ಅತ್ಯಂತ ಅಲೌಕಿಕವಾದ ಅವರ್ಣನೀಯವಾದಂಥ ಮೋಹಿನಿಯ ರೂಪವನ್ನು ಧರಿಸಿದ. ಆ ಸುಂದರವಾದ ಮೋಹಿನಿಯ ರೂಪ ಧರಿಸಿದ ಶ್ರೀಹರಿ ಏನು ಮಾಡಿದ? ಪುರರಿಪುಮಪಿ ಕ್ಷೋಭಮನಯತ್. ಪುರರಿಪು ಅಂತಂದ್ರೆ ತ್ರಿಪುರಾಸುರನನ್ನ ಸಂಹಾರ ಮಾಡಿದ ಪರಮೇಶ್ವರ. ಅಂತಹ ಪರಮೇಶ್ವರನನ್ನೂ ಕ್ಷೋಭೆಗೆ ಒಳಮಾಡಿದ, ಮೋಹಗೊಳಿಸಿದ. ವಾಸ್ತವವಾಗಿ ಪರಮೇಶ್ವರ ಅವನನ್ನು ಮೋಹಗೊಳಿಸಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ, ಒಬ್ಬ ಲಲಿತಾ ಮಹಾತ್ರಿಪುರ ಸುಂದರಿಯನ್ನು ಬಿಟ್ಟರೆ. ಅಂತಹ ಲಲಿತೆಯನ್ನೇ ಆರಾಧನೆ ಮಾಡಿದಂಥ ನಾರಾಯಣ ಶಿವನನ್ನ ಮೋಹಗೊಳಿಸಿದ ಅಂತ. ಪುರಾಣದಲ್ಲಿ ಮೂರು ಪ್ರಕಾರದ ಮೋಹಿನಿ ರೂಪವನ್ನು ವರ್ಣನೆ ಮಾಡ್ತಾರೆ. ಒಂದು ಜಗನ್ಮೋಹಿನಿ, ಎರಡನೆಯದು ಭಸ್ಮಾಸುರ ಮೋಹಿನಿ, ಮೂರನೆಯದ್ದು ಶಿವಮೋಹಿನಿ ಅಂತ. ಜಗನ್ಮೋಹಿನಿ ರೂಪ, ದೇವದಾನವರು ಸೇರಿ ಕ್ಷೀರಸಾಗರನ್ನು ಮಥಿಸಿದಾಗ ಅಲ್ಲಿಂದ ಅಮೃತ ಬಂತು. ರಾಕ್ಷಸರು ಅದನ್ನು ಕಿತ್ತುಕೊಂಡು ಓಡಿದರು, ನಾವು ಕೊಡೋದಿಲ್ಲ ಅಂತ. ಆಗ ದೇವತೆಗಳು ದೈನ್ಯರಾಗಿ ನಾರಾಯಣನನ್ನು ಪ್ರಾರ್ಥನೆ ಮಾಡಿದಾಗ ಶ್ರೀಹರಿಯು ಆ ಕ್ಷಣದಲ್ಲಿ ಜಗದಂಬೆಯನ್ನು ಪ್ರಾರ್ಥನೆ ಮಾಡಿ ಜಗನ್ಮೋಹಿನಿ ರೂಪವನ್ನು ಧಾರಣೆ ಮಾಡಿದ. ವಾಮಕೇಶ್ವರ ತಂತ್ರ ಹೇಳುತ್ತೆ, ಏತಾಮೇವ ಪುರಾಧ್ಯಾತ ವಿದ್ಯಾಂ ತ್ರೈಲೋಕ್ಯ ಸುಂದರೀಂ ತ್ರೈಲೋಕ್ಯ ಮೋಹಯಾಮಾಸ ಕಾಮಾರೀಂ ಭಗವಾನ್ ಹರಿಹಿ ಅಂತ. ಇನ್ನು ಎರಡನೆಯದ್ದು, ಭಸ್ಮಾಸುರನಿಂದ ಪೀಡಿತನಾದಂಥ ಶಿವ ಹರಿಯನ್ನ ಮೊರೆ ಹೋದ. ಆಗ ಶ್ರೀಹರಿಯು ಕ್ಷಣಾರ್ಧದಲ್ಲಿ ಅಮ್ಮನನ್ನ ಪ್ರಾರ್ಥನೆ ಮಾಡಿ ಒಂದು ಸುಂದರವಾದಂಥ ಮತ್ತೊಂದು ಮೋಹಿನಿ ರೂಪ ಧರಿಸಿದ, ಅದೇ ಭಸ್ಮಾಸುರ ಮೋಹಿನಿ ರೂಪ ಅಂತ. ಇನ್ನು ಮೂರನೆಯದ್ದು ಶಿವಮೋಹಿನಿ ಅಂತ. ಈ ಸಮುದ್ರ ಮಥನವೆಲ್ಲ ಆದ ಮೇಲೆ ನಾರದರು ಕೈಲಾಸಕ್ಕೆ ಬಂದು ಸಮುದ್ರ ಮಥನವೆಲ್ಲ ಹೇಗಾಯಿತು, ಏನೆಲ್ಲ ಬಂತು ಅಂತ ಶಿವನಿಗೆ ಹೇಳಿದರು. ಕೊನೆಗೆ ಅಮೃತ ಬಂತು. ಆ ಅಮೃತವನ್ನು ಹಂಚಲಿಕ್ಕಾಗಿ ನಾರಾಯಣ ಒಂದು ಮೋಹಿನಿಯ ರೂಪವನ್ನು ಧರಿಸಿದ. ದೇವ, ಅಂತಹ ಮೋಹಿನಿಯ ರೂಪವನ್ನ ನಾನು ನನ್ನ ಜನ್ಮದಲ್ಲಿ ಇದುವರೆಗೂ ಕಂಡಿಲ್ಲ ಅಂತ ನಾರದರು ಹೇಳಿದಾಗ ಪರಮೇಶ್ವರನಿಗೆ ಮನಸ್ಸು ವಿಚಲಿತವಾಯಿತು. ಈಗಾಗಲೇ ಹೇಳಿದಂತೆ ಪುರರಿಪುಮಪಿ ಕ್ಷೋಭಮನಯತ್. ತಕ್ಷಣಕ್ಕೆ ವೈಕುಂಠಕ್ಕೆ ಹೋದ, ನಾರಾಯಣನನ್ನ ಕೇಳಿದ, ಅಯ್ಯ, ನೀನು ಅಮೃತವನ್ನು ಹಂಚಲು ಯಾವುದೋ ಅಲೌಕಿಕವಾದಂಥ ಮೋಹಿನಿಯ ರೂಪವನ್ನು ಧಾರಣೆ ಮಾಡಿದ್ದಂತೆ ನನಗಾಗಿ ಈಗ ಆ ರೂಪವನ್ನ ಮತ್ತೊಮ್ಮೆ ಧರಿಸಪ್ಪ ಅಂತ ಕೇಳಿದ.
ನಾರಾಯಣ ನಕ್ಕು ಮಾಯವಾದ. ಶಿವ ಸುತ್ತಲೂ ನೋಡದ, ಎಲ್ಲಿ ಎಲ್ಲಿ ಹೋದ ಶ್ರೀಹರಿ ಅಂತ ಹುಡುಕ್ತಾ ಇದ್ರೆ ಆ ವೈಕುಂಠದ ಒಂದು ಉದ್ಯಾನವನದಿಂದ ಸುಂದರವಾದ ಮಾಧುರ್ಯವಾದ ರಾಗಾಲಾಪನೆ ಕೇಳಿ ಬಂತು. ಯಾರು ಈ ಹೆಣ್ಣು ಮಗಳು ಹಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಶಿವ ಆ ಧ್ವನಿಯನ್ನ ಅನುಸರಿಸಿ ಬಂದು ಆ ಉದ್ಯಾನವನದಲ್ಲಿ ನೋಡ್ತಾನೆ. ನಾರಾಯಣ ಶಿವಮೋಹಿನಿ ರೂಪವನ್ನ ಧಾರಣೆ ಮಾಡಿ ನಿಂತಿದ್ದ. ಹೇಗಿದೆ ಆ ರೂಪ ಅಂದ್ರೆ, ಅಶೇಷ ಜನಮೋಹಿನೀಂ ಅರುಣಮಾಲ್ಯ ಭೂಷಾಂಬರಾಂ ಜಪಾಕುಸುಮ ಭಾಸುರಾಂ ಜಪವಿಧೌ ಸ್ಮರೇದಂಬಿಕಾಂ ಸರ್ವಾರುಣಾನವದ್ಯಾಂಗಿ ಸರ್ವಾಭರಣ ಭೂಷಿತ ಲಲಿತಾ ಸಹಸ್ರನಾಮ ಹೇಳುತ್ತೆ. ಹೀಗೆ ಶಿವಮೋಹಿನಿಯಾಗಿ ನಾರಾಯಣ ನಿಂತ ಶಿವನ ಮನಸ್ಸನ್ನ ಕ್ಷೋಭೆಗೊಳಿಸಿದ ಅಂತ. ಆತ್ಮೀಯರೇ, ಇಲ್ಲಿ ನಾವು ಒಂದು ತಿಳಿಯಬೇಕಾದ ಮುಖ್ಯವಾದಂಥ ಉಪಾಸನಾಪರವಾದ ಚಿಂತನೆಗಳಿದೆ. ಅದೇನದು ಅಂತಂದ್ರೆ, ಯಾ ಉಮಾ ಸ್ವಯಂ ವಿಷ್ಣು ಅಂತ ಹೇಳಿ ಶಾಸ್ತ್ರಗಳು ಹೇಳಿದೆ. ಅಂದರೆ ಶಿವನ ಶಕ್ತಿಯೇ ಸ್ವಯಂ ವಿಷ್ಣು ಸ್ವರೂಪ ಅಂತ. ನೋಡಿ, ಶಿವನ ಆ ಶಕ್ತಿಯು ಸ್ತ್ರೀ ರೂಪವಾದರೆ ಅವಳೇ ಲಲಿತೆ, ಸತೀದೇವಿ, ಪಾರ್ವತಿ, ಕಾಳಿ ಹೀಗೆಲ್ಲ. ಒಂದು ವೇಳೆ ಶಿವನ ಆ ಶಕ್ತಿಯು ಪುಂರೂಪವಾಗಿ ನಿಂತರೆ, ಪುರುಷನಾದರೆ ಏನಾಗತ್ತೆ ಅಂದರೆ ಅದೇ ಮಹಾವಿಷ್ಣುವಾಗಿ ದರ್ಶನವಾಗುತ್ತೆ ಅಂತ. ಪುರಾಣದಲ್ಲಿ ಒಂದು ಕಡೆ ಸಾಕ್ಷಾತ್ ನಾರಾಯಣ ವೀರಭದ್ರನಿಗೆ ಹೇಳುವಂಥ ಮಾತಿದು. ಕೋಪೇಚ ಕಾಳಿಕಾರೂಪ ದುರ್ಗಾರೂಪೇಚ ಸಂಗರೆ ಭೋಗೇ ಭವಾನಿ ರೂಪಾ ಸಾ ಪುಂರೂಪಾ ಚ ಮದಾತ್ಮಿಕಾ ಅಂತ. ಅಪ್ಪ, ಶಿವನ ಶಕ್ತಿಗೇನಾದರೂ ಕೋಪ ಬಂದರೆ ಆ ಶಕ್ತಿಯು ಮಹಾಕಾಳಿಯಾಗಿ ವ್ಯಕ್ತಳಾಗ್ತಾಳೆ. ಅದೇ ರೀತಿ ಆ ಶಿವನ ಶಕ್ತಿಯು ದುಷ್ಟರನ್ನ ಶಿಕ್ಷಿಸಲು, ಧರ್ಮ ಸ್ಥಾಪನೆ ಮಾಡಲು ಯುದ್ಧಕ್ಕಾಗಿ ಹೋದಾಗ ಅವಳು ದುರ್ಗೆಯಾಗ್ತಾಳೆ. ಇನ್ನು ಅದೇ ಶಿವನ ಶಕ್ತಿಯು ಲೋಕಕ್ಕೆ ಭೋಗವನ್ನು ಕೊಡುವಾಗ ಅವಳೇ ಭವಾನಿಯಾಗ್ತಾಳೆ. ಇನ್ನು ಆ ಶಿವನ ಶಕ್ತಿಯೇ ಪುರುಷ ರೂಪವೇನಾದರೂ ಧಾರಣೆ ಮಾಡಿದರೆ ಅದು ಮಹಾವಿಷ್ಣುವಾಗುತ್ತಾನೆ, ಶ್ರೀಮನ್ನಾರಾಯಣನಾಗ್ತಾನೆ ಅಂತ ಸುಂದರವಾದ ಸಮನ್ವಯವನ್ನು ಯಾವುಮಾ ಸಾ ಸ್ವಯಂ ವಿಷ್ಣು ಅಂತ ಶಾಸ್ತ್ರಗಳು ಹೇಳಿದ ವಾಕ್ಯವನ್ನ ಇಲ್ಲಿ ನಾವು ಆಧಾರಭೂತವಾಗಿ ನೋಡಬಹುದು ಅಂತ. ಈಗ ಶಿವನಿಗೂ ಶಕ್ತಿಗೂ ಭೇದವಿಲ್ಲ ಅಂತ ಪ್ರಾರಂಭದಿಂದ ಹೇಳ್ತಾ ಬರ್ತಾ ಇದ್ದೇವೆ. ಅದೇ ರೀತಿ ಆ ಶಿವನ ಶಕ್ತಿ ಪುರುಷನಾದರೆ, ನಾರಾಯಣನಾದರೆ ಆಗ ಶಿವನಿಗೂ ನಾರಾಯಣನಿಗೂ ಭೇದವಿದೆಯೋ? ಖಂಡಿತ ಇಲ್ಲ.
ಶಿವಾಯ ವಿಷ್ಣುರೂಪಾಯ ಶಿವರೂಪಾಯ ವಿಷ್ಣವೇ ಯಥಾಂತರ ನ ಪಶ್ಯಾಮಿ ತಥಾ ಮೇ ಸ್ವಸ್ತಿರಾಯುಷಿ ಅಂತ ಹೇಳಿ ನಮಗೆ ಶಾಸ್ತ್ರಗಳು ಹೇಳಿದೆ. ಹೀಗೆ ಇಲ್ಲಿ ಶ್ರೀಹರಿಯು ಜಗದಂಬೆಯನ್ನ ಆರಾಧನೆ ಮಾಡಿ ಸುಂದರವಾದ ಮೋಹಿನಿಯ ರೂಪವನ್ನ ಧಾರಣೆ ಮಾಡಿ ಶಿವನ ಮನಸ್ಸನ್ನ ಕ್ಷೋಭೆಗೊಳಿಸುವಂತೆ ಮಾಡಿದ ಅಂತ ಮೊದಲ ಎರಡು ಸಾಲಿನಲ್ಲಿ ಹೇಳಿದರು. ಇನ್ನು 3-4ನೇ ಸಾಲಿನಲ್ಲಿ ಸ್ಮರೋಪಿತ್ವಾಂ ನತ್ವಾ ರತಿನಯನ ಲೇಹ್ಯೇನ ವಪುಷಾ. ಸ್ಮರೋಪಿ ಅಂದರೆ ಕಾಮ, ಮನ್ಮಥ, ಅವನೂ ಸಹ ಜಗದಂಬೆಯನ್ನ ಆರಾಧನೆ ಮಾಡಿ ಅತ್ಯಂತ ಸುಂದರವಾದಂಥ ರೂಪವನ್ನ ಧಾರಣೆ ಮಾಡಿ ತನ್ನ ಪತ್ನಿಯಾದ ರತಿಯನ್ನ ಮೋಹಗೊಳಿಸಿದ. ಆ ರತೀದೇವಿಯ ನೋಟವನ್ನ ಸೂರೆಗೊಳ್ಳುವಂತೆ ಮಹತ್ತರವಾದಂಥ ಸ್ವರೂಪವನ್ನ ಧಾರಣೆ ಮಾಡಿ ನಿಂತ, ಅದು ಅತ್ಯಂತ ಮೋಹಕ ರೂಪ ಅಂತ. ಹೀಗಾಗಿ ಈ ಮನ್ಮಥನಿಗೆ ಎಲ್ಲೋ ಒಂದು ಸ್ವಲ್ಪ ಅಹಂಕಾರವಿತ್ತು ಅಂತ ಕಾಣುತ್ತೆ, ನನಗಿಂತಲೂ ಸುಂದರರು ಯಾರಿದ್ದಾರೆ ಅಂತ. ಅಂತಹ ಸುಂದರನಾದ ಮನ್ಮಥನನ್ನ ಶಿವ ಸುಟ್ಟು ಹಾಕದ. ಕೊನೆಗೆ ರತಿ ಅಮ್ಮನನ್ನ ಪ್ರಾರ್ಥನೆ ಮಾಡ್ತಾಳೆ, ಉಪಾಸನೆ ಮಾಡ್ತಾಳೆ. ಈ ಭಂಡಾಸುರನ ವಧೆಯೆಲ್ಲ ಆದ ಮೇಲೆ ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ, ಹರನ ನೇತ್ರದಿಂದ ಸುಟ್ಟು ಹೋಗಿದ್ದ ಮನ್ಮಥನನ್ನ ಅಮ್ಮ ಒಂದು ದಿವ್ಯವಾದ ಶರೀರವನ್ನು ಅವನಿಗೆ ಕೊಟ್ಟು ಯಾರ ಕಣ್ಣಿಗೂ ಕಾಣದಂತೆ ಕೇವಲ ರತಿಗೆ ಮಾತ್ರ ಕಾಣುವಂತೆ ಒಂದು ಶರೀರವನ್ನು ಕೊಡ್ತಾಳೆ. ಹೀಗೆ ಮಾರನು ಜಗದಂಬೆಯ ಅನುಗ್ರಹದಿಂದ ಮರುಜನ್ಮವನ್ನ ಪಡೆದು ಆ ರತಿಯ ಕಣ್ಣಿಗೆ ಮಹಾ ಆಸ್ವಾದನೀಯವಾಗಿ ಅತ್ಯಂತ ಸುಂದರನಾಗಿ ಕಂಡ. ಅಷ್ಟು ಮಾತ್ರವಲ್ಲ, ಹೀಗೆ ಅಮ್ಮನಿಂದ ಅನುಗ್ರಹವನ್ನು ಪಡೆದ ಈ ಮನ್ಮಥ ಮುಂದೇನು ಮಾಡಿದ ಅಂದ್ರೆ, ಮುನೀನಾಂ ಅಪ್ಯಂತಹ ಪ್ರಭವತಿ ಮೋಹಾಯ ಮಹತಾಂ, ವಿರಾಗಿಗಳಾದ ಭೋಗವನ್ನೇ ತಿರಸ್ಕಾರ ಮಾಡಿ ಸಮಸ್ತವನ್ನ ತ್ಯಜಿಸಿ ಕಾಡಿಗೆ ಬಂದಂಥ ಜಿತೇಂದ್ರಿಯರಾದಂಥ ಮುನಿಗಳಿಗೂ ಸಹ ಕಾಮದ ಬಲೆಗೆ ಸಿಲುಕುವಂತೆ ಮಾಡಿದ. ಇದರರ್ಥ ಏನು ಅಂದರೆ, ಮುನಿಗಳು ಅಷ್ಟು ಬೇಗ ಕಾಮವಶರಾಗುವುದಿಲ್ಲ. ಅಂತಹವರನ್ನೂ ಕಾಮಪೀಡಿತನನ್ನಾಗಿ ಮಾಡಿದ ಈ ಮನ್ಮಥ ಅಂದರೆ ಅಸಾಧ್ಯವಾದ ಈ ಸಾಹಸವನ್ನ ಮಾಡಲು ಸಾಧ್ಯವಾಗಿದ್ದು ಆ ಜಗನ್ಮಾತೆಯಿಂದ, ಜಗನ್ಮೋಹಿನಿಯ ಕಾರಣದಿಂದಾಗಿ ಕಾಮನು ಈ ಕೆಲಸ ಮಾಡ್ತಾ ಇದ್ದಾನೆ. ಇದನ್ನೇ ದುರ್ಗಾ ಸಪ್ತಶತಿಯಲ್ಲಿ ಹೀಗೆ ಹೇಳ್ತಾರೆ: ಜ್ಞಾನಿನಾಮಪಚೇತಾಂಸಿ ದೇವಿ ಭಗವತಿ ಹಿಸಾ ಬಲಾದಾಕರ್ಷಮೋಹಾಯ ಮಹಾಮಾಯಾ ಪ್ರಯಚ್ಛತಿ. ಆ ಮಹಾಮಾಯೆಯು ಜ್ಞಾನಿಗಳನ್ನೂ ಸಹ ತನ್ನ ಕಾಮದ ಬಲೆಗೆ ಸೆಳೆದು ಬಿಡುತ್ತಾಳೆ ಅಂತ.
ಇಲ್ಲಿ ತಿಳಿಯಬೇಕಾದ ಮತ್ತೊಂದು ವಿಚಾರವಿದೆ. ಕಾಮ ಅಂತಂದ್ರೆ ಬಯಕೆ, ಆಸೆ, ಕೋರಿಕೆ, ಇದೆಲ್ಲ ಅರ್ಥಗಳು ಬರುತ್ತೆ. ಹಾಗೆ ರತಿ ಅಂತಂದ್ರೆ ಆಸಕ್ತಿ ಅಂತ. ಈ ಇಬ್ಬರು ಅಂದ್ರೆ ಕಾಮ ರತಿ ಇಬ್ಬರೂ ಸಹ ಸೃಷ್ಟಿಯು ವಿಸ್ತಾರ ಮಾಡಲಿಕ್ಕೆ ಅಮ್ಮನು ನಿರ್ಮಾಣ ಮಾಡಿದ ಎರಡು ಮಹಾನ್ ಶಕ್ತಿ ದೇವತೆಗಳು ಅಂತ. ಇವರಿಲ್ಲ ಅಂದ್ರೆ ಪ್ರಜಾಸಂತತಿಯೇ ಮುಂದುವರಿಯೋದಿಲ್ಲ. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಧರ್ಮ ವಿರುದ್ಧೋ ಭೂತೇಶು ಕಾಮೋಸ್ಮಿ ಭರತರ್ಷಭ ಅಂತ. ದಂಪತಿಗಳಲ್ಲಿ ಉಂಟಾಗಬಹುದಾದಂಥ ಪರಸ್ಪರ ಕಾಮ ಅದು ಧರ್ಮಬದ್ಧವಾದದ್ದು, ಅದು ಇರಬೇಕು. ಇಂತಹ ಧರ್ಮಬದ್ಧವಾದ ಕಾಮನೆಯನ್ನು ಉಂಟು ಮಾಡುವ ಕೆಲಸ ಅಮ್ಮ ಮನ್ಮಥನಿಗೆ ಕೊಟ್ಟಿದ್ದಾಳೆ ಅನ್ನುವ ಸಾತ್ವಿಕವಾದ ಆರ್ಷ ದೃಷ್ಟಿಯಿಂದ ನಾವಿದನ್ನ ತಿಳಿಯುವ ಪ್ರಯತ್ನ ಮಾಡಬೇಕು ಅಂತ. ಆತ್ಮೀಯರೇ, ಇನ್ನು ಕೊನೆಯದಾಗಿ ಈ ಶ್ಲೋಕದ ಒಂದು ರಹಸ್ಯವಾದ ಚಿಂತನೆಯನ್ನು ಹೇಳಬೇಕಾಗಿದೆ. ನಾನು ಪ್ರಾರಂಭದಲ್ಲಿ ಹೇಳಿದ್ದೆ, ಈ ಶ್ಲೋಕದ ಪ್ರಥಮ ಸಾಲಿನಲ್ಲಿ ಹರಿಸ್ತ್ವಾಮಾರಾಧ್ಯ ಪ್ರಣತ ಜನ ಸೌಭಾಗ್ಯ ಜನನೀಂ ಅನ್ನುವ ಈ ಸಾಲಿನಲ್ಲಿ ಒಂದು ಬೀಜಾಕ್ಷರವಿದೆ, ಅದು ರಹಸ್ಯವಾಗಿದೆ ಅಂತ. ಹಾಗಾಗಿ ಆ ರಹಸ್ಯವಾದ ಬೀಜಾಕ್ಷರ ಯಾವುದು ಅಂತ ತಿಳಿಯಬೇಕೀಗ. ಮತ್ತೆ ಕೇಳುಗರಾದ ನಿಮ್ಮಲ್ಲಿ ಒಂದು ಪ್ರಾರ್ಥನೆ, ಬೀಜಾಕ್ಷರವನ್ನು ಹೇಳಬೇಕಾದರೆ ಗುರು ಉಪದೇಶ ಇಲ್ಲದೆ ತಾವು ದಯಮಾಡಿ ಹೇಳಬೇಡಿ. ಸುಮ್ಮ ಸುಮ್ಮನೆ ಎಲ್ಲಂದ್ರಲ್ಲಿ ಅದನ್ನು ಹೇಳಬೇಡಿ. ಗುರು ಉಪದೇಶವನ್ನು ಪಡೆದು ಆ ಕ್ರಮವನ್ನು ತಿಳಿದು ದಯವಿಟ್ಟು ಅದನ್ನು ಆಗ ಮಾತ್ರವೇ ಪಾರಾಯಣ ಮಾಡಿ. ಈಗ ಹೇಳುತ್ತಿರುವಂಥದ್ದು ಕೇವಲ ಹೀಗಿದೆ, ಇದರಲ್ಲಿ ಇಷ್ಟು ಶಕ್ತಿ ಇದೆ ಅಂತ ಹೇಳಲಿಕ್ಕಾಗಿ ಇದನ್ನು ಬಿಡಿಸಿ ಹೇಳುತ್ತಿರುವಂಥದ್ದು ಅಂತ. ನೋಡಿ, ಪ್ರಾರಂಭದ ಸಾಲು ಹರಿಸ್ತ್ವಾಮಾರಾಧ್ಯ ಪ್ರಣತ ಜನ ಸೌಭಾಗ್ಯ ಜನನೀಂ ಅಂತ ಇದೆ. ಈ ಶ್ಲೋಕದ ಪ್ರಾರಂಭದ ಎರಡು ಅಕ್ಷರಗಳು ಹರಿ ಅಂತ. ಇನ್ನು ಕೊನೆಯ ಅಕ್ಷರ ಈಂ ಅನ್ನುವಂಥ ಬೀಜಾಕ್ಷರ ಜನನೀಂ ಅಂತ ಇದೆಯಲ್ಲ, ಆ ಈಂ ಅನ್ನುವಂಥದ್ದು ಗುಪ್ತ ಪ್ರಣವ ಅಥವಾ ಶಕ್ತಿ ಪ್ರಣವ ಅಂತ ಹೇಳ್ತಾರೆ. ಈಗ ಮೊದಲು ಹೇಳಿದ ಎರಡು ಅಕ್ಷರ, ಕೊನೆಯಲ್ಲಿ ಹೇಳಿದ ಗುಪ್ತ ಪ್ರಣವ ಮೂರನ್ನೂ ಸೇರಿಸಿ ಹ ರಿ ಈಂ, ಹರೀಂ ಹ್ರೀಂ ಅಂತಾಗತ್ತೆ. ನೋಡಿ, ಗುರುಗಳಿಗೆ ಎಷ್ಟು ಕಾರುಣ್ಯ. ಸಾಮಾನ್ಯರಾದವರು ಗುರು ಉಪದೇಶವಿಲ್ಲದೆ ಈ ಬೀಜಾಕ್ಷರಗಳನ್ನು ಹೇಳುವಂತಿಲ್ಲವಾದ್ದರಿಂದ ಅವರೂ ಸಹ ಉದ್ಧಾರವಾಗಬೇಕು ಅನ್ನುವಂಥ ಕರುಣಾದೃಷ್ಟಿಯಿಂದ ಆ ಮಹತ್ತರವಾದ ಹ್ರೀಂಕಾರದ ಬೀಜಾಕ್ಷರವನ್ನ ಈ ಮೊದಲನೆಯ ಸಾಲಿನಲ್ಲಿ ಇಟ್ಟು ನಾವೂ ಸಹ ರಹಸ್ಯವಾಗಿ ಆ ಬೀಜಾಕ್ಷರಗಳನ್ನು ಹೇಳಿದಂಥ ಫಲಗಳು ನಮಗೆ ಬರಲಿ ಅಂತ ಹೇಳಿ ಶ್ಲೋಕದಲ್ಲಿ ರಹಸ್ಯವಾಗಿ ಅಡಗಿಸಿರುವಂಥ ಆ ಮಹನೀಯರಾದಂಥ ಶ್ರೀ ಶ್ರೀ ಶಂಕರ ಭಗವತ್ಪಾದರಿಗೆ ವಂದಿಸುತ್ತಾ, ಜಗನ್ಮಾತೆಗೆ ನಮಿಸುತ್ತಾ, ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.